ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಕೆಲವು ದಿನಗಳ ಹಿಂದೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯು ದ್ವಿತೀಯ ಪಿ ಯು ಸಿ ಫಲಿತಾಂಶವನ್ನು ಪ್ರಕಟಿಸಿತು. ಅದನ್ನು ನಾವೆಲ್ಲರೂ ಗಮನಿಸಿದ್ದೇವೆ. ಅದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ವಿವಿಧ ರೀತಿಯ ಗರಿಷ್ಠ ಅಂಕಗಳನ್ನು ಗಳಿಸುವ ಮೂಲಕ ತೇರ್ಗಡೆ ಹೊಂದುವುದರ ಜೊತೆಗೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನಗಳನ್ನು ಗಳಿಸಿಕೊಂಡಿದ್ದಾರೆ. ಹೌದು, ಇಂದಿನ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆಂಟು ಅಂಕಗಳನ್ನು ಗಳಿಸಿ H D Kote ಹಾಗೂ Saragur ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ. H D Kote ಪಟ್ಟಣದ ಸೈಂಟ್ ಮೇರೀಸ್ ಪದವಿ ಪೂರ್ವ ಕಾಲೇಜಿನ ಕುಮಾರಿ ವಿದ್ಯಾ ಎಂರವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ವಿದ್ಯಾವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ತಮ್ಮ ಕುಟುಂಬದವ್ರಿಗಾಗಿರ್ಬೋದು, ತಮ್ಮ ತಂದೆ ತಾಯಿಗಳಿಗೆ, ಕಾಲೇಜಿಗೆ ಒಂದು ಕೀರ್ತಿಯನ್ನು ತಂದಿದ್ದೀರಾ. ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir.
ಮೊದಲಿಗೆ ತಮಗೆ ಹೇಗೆ ಅನಿಸ್ತಿದೆ ಈ ವಾಣಿಜ್ಯ ವಿಭಾಗದ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಆ ತಾಲೂಕಿಗೆ ಒಂದು ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ, ಉತ್ತಮವಾದ ಅಂಕಗಳನ್ನು ಪಡೆದಿದ್ದೀರಾ, ಇದರ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ಸರ್, ತುಂಬಾ ಖುಷಿ ಆಗುತ್ತೆ. ಯಾರಿಗಾದ್ರೂ ಪೇರೆಂಟ್ಸ್ಗಾದಾಗ ಒಂದು ನಿಮಿಷ ಯೋಚನೆ ಮಾಡ್ತಾರೆ, ತಮ್ಮ ಮಕ್ಕಳು ಎಲ್ಲರಿಗಿಂತ ಟಾಪ್ ಬರಬೇಕು ಅಂತ. ಇವತ್ತು ನಾನು ಬಂದಿದ್ದೀನಿ, ನನ್ನ ತಂದೆ ತಾಯಿಗೆ ಹೆಮ್ಮೆ ತಂದಿದ್ದೀನಿ, ಅದು ನನಗೆ ಖುಷಿ. ನನ್ನ ಕಾಲೇಜಲ್ಲಿ ನನ್ನ ಟೀಚರ್ಸ್ ಎಲ್ಲ ಖುಷಿ ಪಟ್ಟಿದ್ದಾರಲ್ಲ, ಅದು ಖುಷಿ ನನಗೆ. ಅದು ಖುಷಿಗಿಂತ ಸರ್ ಯಾವುದೂ ಇಲ್ಲ. ಅವ್ರ ಖುಷಿನೇ ನನ್ನ ಖುಷಿ ಅಂತ ನಾನು ನೋಡ್ತೀನಿ ಸರ್.
ಅಂದರೆ ಬಹಳಷ್ಟು ಪರಿಶ್ರಮದ ಮೂಲಕ ತಾವು ಈ ಸ್ಥಾನದಲ್ಲಿ ಕೂತಿದ್ದೀರಾ.
ಎಸ್ ಸರ್, ಅದು ಟೀಚರ್ಸಿಂದನೇ ಸರ್. ಅವ್ರು ಮೋಟಿವೇಶನ್ ಕೊಡಲಿಲ್ಲ, ಅವ್ರು ಸಜೆಷನ್ ಕೊಡಲಿಲ್ಲ ಅಂದರೆ ನನಗೆ ಸಾಧ್ಯ ಆಗ್ತಿರ್ಲಿಲ್ಲ. ಅವ್ರು ಪಾಠ ಮಾಡುವಾಗ ನಮ್ಗೆ ಎಷ್ಟು ಸಜೆಷನ್ ಕೊಡ್ತಾರೆ, ಅವ್ರು ಮಾಡುವಾಗ ನಮ್ಗೆ ಎಷ್ಟು ಅರ್ಥೈಸ್ತಾರೆ ಅದು ಮುಖ್ಯ ಅಲ್ವಾ ಸರ್?
ಹೌದು.
ನಾವು ಎಷ್ಟೇ ಪರಿಶ್ರಮ ಪಟ್ಟರು ಅವ್ರು ಏನು ಕೊಡ್ತಾರೆ ಅದು ಮುಖ್ಯ ಸರ್. ಅದರಿಂದ ನಂದು ಇದು ಸಾಧ್ಯ ಆಯಿತು.
ಹ್ಮ್
ನನ್ನ ಪೇರೆಂಟ್ಸು ಸಹ ಅಷ್ಟೇ, ಅವ್ರು ನನಗೇನು ಹೆಚ್ಚು ಒತ್ತಡ ಕೊಡ್ತಿರ್ಲಿಲ್ಲ, ಸ್ಟ್ರೆಸ್ ಕೊಟ್ಟಿರ್ತಿರ್ಲಿಲ್ಲ.
ಹ್ಮ್
ನನಗೆ ಎಷ್ಟಾಗುತ್ತೆ ಅಷ್ಟು ಓದು ಅಂತಿದ್ರು. ಆದರೆ ನನ್ನ ಮನಸ್ಸಲ್ಲೇನಿತ್ತು, ನನ್ನ ತಂದೆ ತಾಯಿ ಎಲ್ಲರ ಮುಂದೆನೂ ಅವರು ತನ್ನ ಮಗಳನ್ನ ಹೆಸರು ಪಡಿಬೇಕು ಅಂತ ಆಸೆ ಇತ್ತು ನನಗೂ, ನನ್ನ ಟೀಚರ್ಸ್ಗೂ ಹಾಗೆ ಇತ್ತು. ಅದಕ್ಕಾಗಿ ನಾನು ಪರಿಶ್ರಮ ಪಟ್ಟೆ ಸರ್.
ಹ್ಮ್ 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 ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ.
ಹ್ಞೂ
ಇದಕ್ಕೆ ಒಂದು ಅಡಿಪಾಯ ಅಂತ ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣ ಬಹಳ ಮುಖ್ಯ ಆಗಿರುತ್ತೆ.
Yes sir.
ತಾವು ಈ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣವನ್ನು ಎಲ್ಲಿ ಪಡೆದ್ರಿ? ಆ ಸಂದರ್ಭದಲ್ಲಿ ತಮ್ಮ ಓದಿನ ತೊಡಗಿಸಿಕೊಳ್ಳುವಿಕೆ ಹೇಗಿತ್ತು?
ಸರ್, ನಾನು ಫಸ್ಟ್ ಗರ್ಲ್ಸ್ ಹೈ ಸ್ಕೂಲಲ್ಲಿ ಓದಿದ್ದು ನನ್ನ ಪ್ರಾಥಮಿಕ.
ಹಾಂ, H D Kote.
ನನ್ನ ಪ್ರೌಢಶಾಲೆಯಲ್ಲಿ ನಾನು ಸೆಂಟ್ ಮೇರೀಸಲ್ಲೇ ಓದಿದ್ದು.
ಹ್ಮ್
ಅಲ್ಲಿ ನನಗೆ ಹೇಳ್ಕೊಟ್ಟಿದ್ದಂತಹ ಒಂದು ಶಿಸ್ತಾಗಿರ್ಬೋದು, ಅವ್ರು ನನಗೆ ಹೇಳ್ಕೊಟ್ಟಿದ್ದಂಥ ಮೋಟಿವೇಶನ್ ಆಗಿರ್ಬೋದು, ಅದು ನಂಗೆ ಈಗ ನಂಗೆ ದ್ವಿತೀಯ ಪಿ ಯು ಸಿಗೆ ನಂಗೆ ತುಂಬಾ ಹೆಲ್ಪ್ ಆಯಿತು ಸರ್.
ಹ್ಮ್
ನಾನು ಅಲ್ಲಿಂದನೇ ಬಂದಿರೋದ್ರಿಂದ ನನಗೇನು ಅದು ಕಷ್ಟ ಅನ್ನಿಸ್ಲಿಲ್ಲ ಸರ್.
ಹ್ಮ್ ಹ್ಮ್
ಯಾಕಂದರೆ ನೋಡ್ಕೊಂಡು ಬಂದಿರೋರು, ಯಾಕಂದರೆ ನಮ್ಮ ಕಾಲೇಜ್ ಯಾವಾಗಲೂ ಟಾಪಲ್ಲಿ ಬಂದಾಗ ಸರ್ ನಮಗೂ ಅದೇ ಮೋಟಿವೇಶನ್ ಇರುತ್ತೆ.
ಹ್ಮ್
ಯಾಕಂದರೆ ನಮ್ಮ ಕಾಲೇಜಲ್ಲಿ ಟಾಪಲ್ಲಿ ಬರಬೇಕು ಅನ್ನೋ ಅದೇ ಮೈಂಡಲ್ಲಿ ಇಟ್ಕೊಂಡು ನಾವು ಓದ್ತೀವಿ ಅಲ್ವಾ ಸರ್.
ಹ್ಮ್
ಅದಕ್ಕೋಸ್ಕರ ನಂಗೆ ಅದೇ ಒಂದು ಮೋಟಿವೇಶನ್. ನಮ್ಮ ಕಾಲೇಜೇ, ನಮ್ಮ ಸ್ಕೂಲು, ನನ್ನ ಹೈಸ್ಕೂಲ್ ಇರ್ಬೋದು, ಎಲ್ಲರೂ ಸರ್.
ಹ್ಮ್ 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 ಆ, ತಾವು ಈ ರೀತಿಯ ಓದಿನ ಆಸಕ್ತಿ ಆಗಿರ್ಬೋದು, ಅದರ ಹಿಂದಿನ ಪರಿಶ್ರಮ ಆಗಿರ್ಬೋದು, ಇದನ್ನೆಲ್ಲ ತಾವು ಯಾವ ರೀತಿ ಮಾಡ್ತಾ ಇದ್ರಿ?
ಸರ್, ನಾನು ಫಸ್ಟಿಂದಾನೇ ಸರ್ ಓದ್ಕೊಂಡು ಬಂದಿಲ್ಲ ಸರ್. ನಾನು ಹೇಗೆ ಮಾಡ್ತಿದ್ದೆ ಅಂತಂದರೆ, ಪರೀಕ್ಷೆ ಇದೆ ನೀವು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಅಂದಾಗ ನಾನು ಡೈಲಿ ತ್ರೀ ಅವರ್ಸ್ ಓದ್ತಿದ್ದೆ.
ಹ್ಮ್ ಹಾಂ
ಆ ತ್ರೀ ಅವರ್ಸಲ್ಲಿ ಗಮನ ಇಟ್ಟು ಓದ್ತಿದ್ದೆ.
ಹ್ಮ್
ಕ್ಲಾಸಲ್ಲಿ ಏನು ಕೇಳ್ತಿದ್ದೆ ಸರ್ ಅದನ್ನು ಅಲ್ಲೇ ನಾನು ಗಮನದಲ್ಲಿ ಇಟ್ಕೊಂಡು ಸಂಜೆನೂ ಬಂದು ನಾನು ಬೇರೆ ಸಬ್ಜೆಕ್ಟ್ ಓದ್ಕೊಂಡು ತ್ರೀ ಅವರ್ಸ್ ಓದ್ತಿದ್ದಲ್ಲ ಸರ್, ಅದರಿಂದನೇ ನನಗೆ ಅದು ಗೆಲುವು ಸಿಕ್ತು ಅಂತಲೇ ಹೇಳ್ಬೋದು.
ಹ್ಮ್ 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 ಆ ತರಗತಿಗಳಲ್ಲಿ ಪಾಠವನ್ನು ಮಾಡ್ತಿದ್ದಂಥ ಸಂದರ್ಭದಲ್ಲಿ, ತರಗತಿಯಲ್ಲಿ ಪಾಠವನ್ನು ಕೇಳ್ತಿದ್ದಂಥ ಸಂದರ್ಭದಲ್ಲಿ ಮನಸ್ಥಿತಿ ಹೇಗಿರ್ತಾ ಇತ್ತು? ತರಗತಿಯಲ್ಲಿ ಪಾಠ ಕೇಳಿದ ನಂತರ ಮನೆಯಲ್ಲಿ ಬಂದು ಯಾವ ರೀತಿ ಎಲ್ಲ ಅಭ್ಯಾಸ ಮಾಡ್ತಾ ಇದ್ರಿ?
ಸರ್, ಒಂದು ಹೇಳಬೇಕು ಅಂತಂದರೆ ನಮ್ಮ ಟೀಚರ್ಸು ನಮ್ಗೆ ಯಾವ ಕಡೆ ಗಮನ ಇರ್ತಿರ್ಲಿಲ್ಲ ಸರ್.
ಹ್ಮ್
ಅವ್ರು ಏನು ಮಾಡ್ತಾರೆ ಪಾಠ ಅದನ್ನು ಕೇಳಬೇಕು ಅನ್ನೋ ಮನಸ್ಥಿತಿನೇ ಮಕ್ಳಿಗೆ ತುಂಬ್ತಿದ್ರು ಅವರು.
ಹಾಂ
ಆದ್ರಿಂದ ಅವ್ರ ಅಟೆನ್ಷನ್ ಬಿಟ್ಟು ನಮಗೆ ಪಾಠ ಮಾಡಿ ಎಲ್ಲೂ ಹೋಗ್ತಾ ಇರಲಿಲ್ಲ ಸರ್. ಅವ್ರು ಕೇಳಬೇಕು, ಇನ್ನೂ ಹೆಚ್ಚು ಕಲಿಬೇಕು ಅನ್ನೋಂಥ ನಮ್ಗೆ ಉತ್ಸಾಹ ಅವ್ರು ತುಂಬ್ತಿದ್ರಿಂದ ನಮ್ಗೆ ಎಲ್ಲೂ ಮನಸ್ಥಿತಿ ಚೇಂಜ್ ಆಗ್ತಿರ್ಲಿಲ್ಲ.
ಹ್ಮ್
ನಮ್ಗೇನು ಕಲಿಬೇಕು ಅಂತಿತ್ತೋ ಸರ್ ಅದನ್ನೇ ನಂಗೆ ಇದೇ ಇವತ್ತು ದ್ವಿತೀಯ ಪಿ ಯು ಸಿ ಫಲಿತಾಂಶ ತಂದು ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು, ಮಕ್ಕಳಿಗೆ ಹೇಗೆ ಅರ್ಥ ಮಾಡಿಸ್ಬೇಕು ಸರ್ ಹಂಗೆ ಅರ್ಥ ಮಾಡಿಸ್ತಿದ್ರು, ಸಜೆಷನ್ ಕೊಡ್ತಿದ್ರು, ಮೋಟಿವೇಶನ್ ಕೊಡ್ತಿದ್ರು, ಪಾಠನ ನಮ್ಗೆ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ರು.
ಹ್ಮ್
ಏನಾದರೂ ನಮ್ಗೆ ಡೌಟ್ಸ್ ಬಂದರೆ ಅಲ್ಲೇ ಕ್ಲಿಯರ್ ಮಾಡ್ತಿದ್ರು ಸರ್. ಅದೇ ನನಗೆ ಒಂದು ಮೋಟಿವೇಶನ್ ನನಗೆಲ್ಲ ಸರ್. ಅದೇ ಟೀಚರ್ಸಿಂದನೇ ಸರ್ ಈ ಸ್ಥಾನಕ್ಕೆ ಬಂದಿದ್ದೀನಿ ನಾನು.
ಹ್ಮ್ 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 ಅಂದರೆ ಪಠ್ಯಪುಸ್ತಕದಲ್ಲಿರುವಂಥ ಪಾಠವನ್ನು ಮಾಡೋದ್ರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆಯನ್ನು ಮೂಡಿಸೋದಾಗಿರ್ಬೋದು, ಅವರ ಮನಸ್ಸು ತರಗತಿಯನ್ನು ಬಿಟ್ಟು ಎಲ್ಲೂ ಹೋಗದ ರೀತಿಯಲ್ಲಿ ಶಿಕ್ಷಕರ ಪಾಠಗಳಾಗಿರ್ಬೋದು ಮತ್ತು ಸ್ಫೂರ್ತಿದಾಯಕ ವಿಚಾರಗಳು ತಮ್ಮನ್ನು ತರಗತಿಯಲ್ಲಿ ಒಂದು ಉತ್ತಮ ಪಾಠ ಗ್ರಹಿಕೆಗೆ ಸಹಕಾರಿಯಾಗ್ತವೆ.
ಅವರು ಬೇ ಹ್ಞೂ ಹ್ಞೂ ಹಾಂ ಸರಿ ಸರ್.
ಹ್ಮ್ ಹ್ಮ್ ಹ್ಮ್. ಹಾಗಿದ್ರೆ ತರಗತಿಯಲ್ಲಿ ಕೇಳಿದಂಥ ಪಾಠಗಳನ್ನ ಮನೆಗೆ ಬಂದು ಅದೇ ದಿನ ಅಭ್ಯಾಸ ಮಾಡ್ತಾ ಇದ್ರಾ?
ಹಾಂ ಸರ್.
ಹ್ಮ್
ಸರ್ ಅದನ್ನೇ ರೀಕಾಲ್ ಮಾಡ್ಕೊಳ್ಳೋದು ಸರ್. ಹೇಗೆ ಒಂದು ಒಂದು ಪಾಯಿಂಟ್ಸ್ ನಾವು ಕೀ ಪಾಯಿಂಟ್ಸ್ ಮಾಡ್ಕೋತೀವಲ್ಲ ಸರ್, ಅದನ್ನೇ ರೀಕಾಲ್ ಮಾಡ್ಕೊಂಡ್ರೆ ನಮಗೆ ಜ್ಞಾಪನ ಆಗುತ್ತೆ ಸರ್.
ಹ್ಮ್ ಹ್ಮ್
ಮುಂದಿನ ದಿನ ಅವರು ನಮಗೆ ಇನ್ನೂ ಹೆಚ್ಚು ಮೋಟಿವೇಶನ್ ಕೊಡ್ತಾರೆ ಟೀಚರ್ಸ್. ಹೇಗೆ ಅಂತಂದರೆ ಇವತ್ತಿನ ಮಾಡಿದ ಪಾಠನ ಪುನಃ ನೆಕ್ಸ್ಟ್ ಡೇ ಕೇಳ್ತಾ ಇದ್ರು.
ಹ್ಮ್
ಆವಾಗ ನಮ್ಗೆ ಏನು ಅನಿಸುತ್ತೆ, ಅವ್ರು ಕೇಳ್ತಾರೆ ಅನ್ನೋ ಭಯಲಾದರೂ ನಾವು ಓದ್ತೀವಿ, ಅದನ್ನು ರೀಕಾಲ್ ಮಾಡ್ಕೊತೀವಿ ಸರ್. ಅದೇ ನನಗೆ ಒಂದು ಇನ್ಸ್ಪಿರೇಷನ್.
ಹ್ಮ್ ಹ್ಮ್ ಹ್ಮ್. ಈಗ ಪ್ರತಿ ಯಾವುದೇ ಒಂದು ತರಗತಿಯಾಗಲಿ ನಾವು ಗಮನಿಸುವಂಥ ಸಂದರ್ಭದಲ್ಲಿ ಆ ಯಾವುದೇ ಪಾಠವನ್ನು ಮಾಡಬೇಕಾದ್ರೆ, ಯಾವುದೇ ತರಗತಿಯನ್ನು ತೆಗೆದುಕೊಳ್ಬೇಕಾದ್ರೆ ಶಿಕ್ಷಕರು ಮತ್ತು ಉಪನ್ಯಾಸಕರು ಹೇಳೋಂಥ ವಿಚಾರ, ಯಾವುದೇ ಅನುಮಾನ ಇದ್ದಲ್ಲಿ ನಮಗೆ ತಕ್ಷಣವೇ ಅಲ್ಲೇ ಪ್ರಶ್ನೆ ಮಾಡಿ ಅಂತಂಥದ್ದು.
ಹ್ಞೂ
ಅದೇ ರೀತಿ ತಾವು ಕೂಡ ತರಗತಿಗಳಲ್ಲೇ ಪ್ರಶ್ನೆ ಮಾಡಿ ತಮ್ಮ ಅನುಮಾನಗಳನ್ನು ಬಗೆಹರಿಸ್ಕೊಳ್ತಿದ್ರ?
ಸರ್.
ಹ್ಮ್
ಹೌದು ಸರ್. ಏನೇ ಡೌಟ್ಸ್ ಇದ್ರು ಸರ್ ಅಲ್ಲೇ ಕ್ಲಿಯರ್ ಮಾಡಿಸ್ತಿದ್ದೆ. ಇಲ್ಲ ನನ್ನ ಫ್ರೆಂಡ್ಸ್ ಇದ್ದರು ಸರ್, ನಮ್ಮ ಟೀಚರ್ಸ್ ಇದ್ದರು, ನಮ್ಮ ಪ್ರಿನ್ಸಿಪಲ್ ಸರ್ ಇದ್ದರು ಸರ್.
ಹ್ಮ್ ಹ್ಮ್
ಎಲ್ಲ ಸಹ ನಮಗೆ ಒಂದು ಏನೇ ಡೌಟ್ಸ್ ಬಂದರೂ ಅಲ್ಲೇ ಕ್ಲಿಯರ್ ಮಾಡ್ತಿದ್ರು ಸರ್. ಯಾವುದು ನಮಗೆ ಲಾಂಗ್ ಡಿಸ್ಟೆನ್ಸ್ ಹೋಗೋಗಾಗಿ ನಮ್ಗೆ ಬಿಡ್ತಿರ್ಲಿಲ್ಲ ಸರ್.
ಹ್ಮ್
ಅಲ್ಲೇ ಇಲ್ಲ ಅಂದ್ರೆ ಬ್ರೇಕ್ ಟೈಮಲ್ಲಾದರೂ ನಾವು ಕೇಳ್ತಿದ್ರೆ ತಕ್ಷಣ ನಮಗೆ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಿದ್ರು ಸರ್.
ಹ್ಮ್ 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 ಹ್ಮ್. ಹಾಗಿದ್ರೆ ತಾವು ಈಗ ಪ್ರಸ್ತುತ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಅದು ವಾಣಿಜ್ಯ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ, ಒಂದು ಉತ್ತಮ ಅಂಕವನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ತಮ್ಮ ಕಾಲೇಜಿನ ಆಡಳಿತದವರ ವರ್ಗದವರ ಸಹಕಾರ ಆಗಿರ್ಬೋದು, ಉಪನ್ಯಾಸಕರ ಸಹಕಾರ ಆಗಿರ್ಬೋದು, ಹೇಗಿತ್ತು?
ಹ್ಞೂ ಸರ್ ತುಂಬಾ ಸರ್, ಅದು ಹೇಳೋಕ್ಕೆ ಆಗಲ್ಲ ಸರ್. ಅವ್ರು ನಮ್ಗೆ ಕಳ್ಸ್ಕೊಡೋಣ ಶಿಸ್ತು ಬಹಳ ಮುಖ್ಯ. ನಾವು ಬೇರೆ ಅಂತ ಸ್ಟ್ರಿಕ್ಟ್ ಅಂತಾರೆ, ಅದು ನಮ್ಗೆ ಅನಿಸ್ಲೇ ಇಲ್ಲ ಸರ್. ಯಾಕಂತಂದರೆ ಅವ್ರು ನಮ್ಗೆ ಕಳಿಸಿರೋ ರೀತಿ ಆಗಿತ್ತು ಸರ್.
ಹ್ಮ್
ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಕೇವಲ ನಮಗೆ ಪಠ್ಯೇತರ ಚಟುವಟಿಕೆನೂ ಹೇಳ್ಕೊಡ್ತಾ ಇದ್ರು. ಅದರಿಂದನೇ ಇದು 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 ಎರಡು ಬ್ಯಾಲೆನ್ಸ್ ಆಗ್ತಾ ಇದ್ರಿಂದ ನಮ್ಗೆರಡು ಚೆನ್ನಾಗಿ ನಾವು ಓದಾಗಾಯಿತು ಸರ್.
ಹ್ಮ್
ನಮ್ಮ ಕಾಲೇಜು ನಮ್ಮ ಪ್ರಿನ್ಸಿಪಲ್ಸ್ ಇರ್ಬೋದು, ನಮ್ಮ ಫಾದರ್ ಇರ್ಬೋದು, ನಮ್ಮ ಹೈಸ್ಕೂಲಲ್ಲಿ ನಮ್ಮ ಟೀಚರ್ಸ್ ಎಲ್ಲರೂ ಸರ್, ಎಲ್ಲ ಕಾಲೇಜಲ್ಲಿ ಲೆಕ್ಚರ್ಸ್ ಎಲ್ಲ ನಮಗೆಲ್ಲ ಸಪೋರ್ಟ್ ಆಗಿದ್ರು ಸರ್ ಮಕ್ಕಳಿಗೆಲ್ಲ ಸರ್.
ಹ್ಮ್ ಹ್ಮ್
ಅದಕ್ಕೆ ಈ ಒಂದು ಮಾರ್ಕ್ಸ್ ತಂದ್ಕೊಡೋಕ್ಕಾಯ್ತು.
ಹ್ಮ್
ತುಂಬಾ ಸಪೋರ್ಟ್ ಆಗಿದ್ರು ಅವರು ನಮಗೆ.
ಹ್ಮ್ ಜೊತೆಗೆ ತಾವು ಈ ರೀತಿ ಒಂದು ಪ್ರಥಮ ಸ್ಥಾನದಲ್ಲಿ ಕೂತಿದ್ದೀರಾ ಅಂದ್ರೆ ಕಾಲೇಜಿನವರ ಸಹಕಾರ ಜೊತೆಗೆ ಕುಟುಂಬದವರು ಆಗಿರ್ಬೋದು, ಮನೆಯವರ ಸಹಕಾರನೂ ಬಹಳ ಮುಖ್ಯ ಆಗಿರುತ್ತೆ ಸರ್.
ಹೌದು ಸರ್.
ಹಾ, ತಮ್ಮ ಕುಟುಂಬದವರ ಸಹಕಾರ ಹೇಗಿತ್ತು?
ಸರ್ ತುಂಬಾ ಇತ್ತು. ಅವ್ರಿಗೆ ನಾನು ಓದ್ತೀನಿ ಅಂದಾಗ ಸರ್ ಟಿ ವಿನೂ ಆಗ್ತಾ ಇರಲಿಲ್ಲ. ಅದೇ ಒಂದು ಖುಷಿ ಸರ್.
ಹ್ಮ್
ಮಗಳು ಓದ್ತಿದ್ದಾಳೆ, ನನ್ನ ಮಗ ಓದ್ತಿದ್ದಾರೆ ಅಂದಾಗ ಸರ್ ಏನು ಮಾಡ್ತಿದ್ರು, ಡಿಸ್ಟರ್ಬೆನ್ಸ್ ನಮ್ಗೆ ಇಲ್ದೇದಾಗೆ ಅವ್ರು ನೋಡ್ಕೊಂಡಲ್ಲ, ಅದು ತುಂಬ ಮುಖ್ಯ. ಯಾವುದೇ ರೀತಿಯ ಕೆಲಸನೂ ಕೊಡ್ತಿಲ್ಲ, ಅಯ್ಯೋ ನನ್ನ ಮಗಳು ಓದ್ಕೊಳ್ಳಿ ಅಂತ ಇರ್ತಿದ್ರಲ್ಲ, ಅದೇ ಒಂದು ನನಗೆ ಇನ್ಸ್ಪಿರೇಷನ್ ಸರ್.
ಹ್ಮ್ ಹ್ಮ್
ಏನೋಕೆ ಹೋಗ್ದೇನೆ ನನ್ನ ಮಕ್ಕಳು ಓದಲಿ ಅನ್ನೋದೊಂದು ಅವರು ಒಂದು ಖುಷಿ, ಅವರೊಂದು ಶ್ರಮ ಇತ್ತಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಸರ್ ಅದೇ ಒಂದು ನನ್ನ ಖುಷಿ ಸರ್. ಅದೇ ಒಂದು ಒಂದು ಗೆಲುವಿಗೆ ಸಾಧ್ಯ ಆಯಿತು.
ಈಗ ತಾವು ಆರಂಭದಲ್ಲಿ ಹೇಳಿದ್ರಿ, ತರಗತಿ ಆರಂಭದಾಗ್ಲಿಂದ ನಾನು ಪರೀಕ್ಷೆಗೆ ಹೆಚ್ಚು ಒತ್ತು ಕೊಟ್ಟು ಓದಲಿಲ್ಲ, ಪರೀಕ್ಷೆ ಹತ್ರ ಬರ್ತಿದ್ದಂಥ ಸಂದರ್ಭದಲ್ಲಿ ನಾನು ಹೆಚ್ಚು ಗಮನ ಕೊಟ್ಟು ಹೆಚ್ಚು ಏಕಾಗ್ರತೆಯಿಂದ ಓದಲಿಕ್ಕೆ ಶುರು ಮಾಡಿದ್ರಿ ಅಂತಂದ್ರಿ.
ಹೌದೌದು. ಹೌದು ಹೌದು ಸರ್.
ಹಾಗಿದ್ರೆ ಪರೀಕ್ಷೆ ಸಮಯ ಹತ್ರ ಬರ್ತಿದ್ದಂತೆ ನೀವು ಪಠ್ಯಕ್ರಮಗಳನ್ನು ಹೇಗೆಲ್ಲ ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡ್ತೀರಾ ಅಥವಾ ವೇಳಾಪಟ್ಟಿ ಏನಾದರೂ ನಿಗದಿ ಮಾಡ್ಕೊಂಡಿದ್ರಾ?
ಸರ್, ನಮ್ಮ ಸರ್ರೇ ಹೇಳಿದ್ರು ವೇಳಾಪಟ್ಟಿನ ಸರ್. ಅದರಿಂದನೇ ನಾವು ಏನು ಅದನ್ನೇ ಲಿಸ್ಟ್ ಮಾಡ್ಕೊಂಡಿದ್ದೀವಿ ಅಂತ ಏನಿಲ್ಲ ಸರ್.
ಹ್ಮ್
ಗೆಲ್ಲಬೇಕು ಅಂತ ನಾವು ಪರಿಶ್ರಮ ಪಡಬೇಕು ಅಂದ್ರೆ ನಮ್ಮ ಮೈಂಡಲ್ಲೇ ಕೂತಿರುತ್ತೆ, ಹೇಗೆ ಬರಿಬೇಕು ಹೇಗೆ ಬರಿಬೇಕು ಮತ್ತು ಹೇಗೆ ನಾವು ಟೈಮ್ ಸೆಟ್ ಮಾಡ್ಕೋಬೇಕು ಮೈಂಡಲ್ಲಿರುತ್ತೆ.
ಹೌದು. ಹ್ಮ್
ಅದು ನಾವು ಬರ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ ನನಗನ್ಸುತ್ತೆ ಸರ್.
ಹ್ಮ್
ಯಾಕಂತಂದರೆ ಈ ಫೈನಲ್ ಎಕ್ಸಾಮ್ ಬಂದಾಗ ನಾವು ಫಸ್ಟಿಂದ ಓದಿದರೆ ನಮಗೆ ಕೊನೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೆ ನಾನು ನಾನು ಹೇಳ್ದೆ ಫಸ್ಟೇ, ಎಕ್ಸಾಮ್ಸ್ ಇದ್ದಾಗ ಫಸ್ಟ್ ಟೆಸ್ಟ್ಗಳಿದ್ದಾಗ ನಾನು ಫಿಫ್ಟೀನ್ ಡೇಸ್ ಅಥವಾ ಟ್ವೆಂಟಿ ಡೇಸ್ ನಂಗೆ ಓದ್ಕೋತೀನಿ ಅಂತ. ಅದು ನನಗೆ ಫೈನಲ್ ಎಕ್ಸಾಮ್ ಐತೆ, ಯಾಕಂದರೆ ಇಲ್ಲಿ ಕ್ಲಿಯರ್ ಆಗಿದ್ರೆ ಅಲ್ಲಿ ಮೇನ್ ಮೇನ್ ಪಾಯಿಂಟ್ಸ್ ನಾವು ಕ್ಲಿಯರ್ ಮಾಡ್ಬೋದಿತ್ತು ಸರ್.
ಹ್ಮ್ ಹೌದು.
ಅದೇ ನನಗೆ ಒಂದು ಮೋಟಿವೇಶನ್.
ಹ್ಮ್ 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 ಅಂದ್ರೆ ಈಗ ಈಗ ಪರೀಕ್ಷೆ ಅಂತ ಬಂದಂಥ ಸಂದರ್ಭದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಭಯವನ್ನ ಪಡ್ತಾರೆ.
ಹೌದು, ಎಸ್ ಸರ್.
ಚೆನ್ನಾಗೇ ಓದಿರ್ತಾರೆ, ಆದರೆ ಬಹಳ ಭಯವನ್ನ ಪಡೋದುಂಟು.
ಹಾಂ
ನಾನು ಓದಿದ್ದೀನಿ, ಎಲ್ಲಿ ಮರ್ತೋಗ್ಬಿಡುತ್ತೆ ಅನ್ನೋದೊಂದು ಭಯ ಇರುತ್ತೆ. ಆ ನಿಟ್ಟಿನಲ್ಲಿ ನೋಡ್ತು ಅಂದರೆ ಪರೀಕ್ಷೆ ದಿನಾಂಕ ನಿಗದಿಯಾಗಿರುತ್ತೆ, ಪರೀಕ್ಷೆ ದಿನನೂ ಹತ್ತಿರ ಬಂದಿರುತ್ತೆ, ಪರೀಕ್ಷೆ ಕೇಂದ್ರಕ್ಕೆ ತಾವು ಓಡ್ತಿರ್ತೀರ. ಆ ಸಮಯದಲ್ಲಿ ತಮ್ಮ ಮನಸ್ಥಿತಿ ಹೇಗಿತ್ತು? ಯಾವ ಮನಸ್ಥಿತಿಯನ್ನು ಇಟ್ಕೊಂಡು ಪರೀಕ್ಷೆಯನ್ನ ಬರೆದ್ರಿ? ಅಲ್ಲೇನಾದ್ರೂ ತಮ್ಗೆ ಏನಾದರೂ ತೊಂದರೆ ಆಗಿದ್ದುಂಟಾ?
ಸರ್ ಇಲ್ಲ ಸರ್, ಯಾಕಂದರೆ ನಾನು ಓದಿರೋದ್ರಿಂದ ನನಗೇನು ಅನ್ನಿಸ್ತದೆ ಸರ್, ಭಯ ಇರುತ್ತೆ ಯಾರಿಗಾದ್ರೂ ಸಹ, ಹೇಗೆ ಬರ್ಬೋದು ಪೇಪರ್ಸ್, ಎಷ್ಟೇ ನಾವು ಔಟ್ ಆಫ್ ಹಂಡ್ರೆಡ್ ಹಂಡ್ರೆಡ್ಗೂ ನಾವು ಪ್ರಿಪೇರ್ ಆಗಿ ಹೋಗಿದ್ರು ಎಲ್ಲ ಒಂದು ಕಡೆ ಭಯ ಅದು ನನಗೂ ಇತ್ತು.
ಹ್ಮ್
ಆದರೆ ಪರವಾಗಿಲ್ಲ, ನನ್ನ ಮೈಂಡ್ ಫ್ರೀ. ಈಗ ನಾನು ಓದಿದ್ದೀನೋ ಅನ್ನೋ ನನ್ನ ಮನಸ್ಸಿನ ಶಕ್ತಿ ಇಟ್ಕೊಂಡು ನಾನು ಬರೆದಿದ್ದು ಸರ್, ಅಷ್ಟೇ ನನಗೆ ಭಯ ಅನಿಸ್ಲಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಓದಿದ್ದೀನೋ ಅನ್ನೋ ಕಾನ್ಫಿಡೆನ್ಸ್ ನನಗಿತ್ತು ಸರ್, ಅದಕ್ಕೆ ನನಗೇನು ಭಯ ಆಗಲಿಲ್ಲ
ಹ್ಮ್ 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 ಪರೀಕ್ಷೆ ಕೇಂದ್ರದಲ್ಲಿ ತಮ್ಮ ಮನಸ್ಥಿತಿ ಹೇಗಿರ್ತಿತ್ತು ಪರೀಕ್ಷೆ ಕೂರ್ಬೇಕಾರೆ?
ಸರ್. ತುಂಬಾ ಖುಷಿ ಆಗ್ತಿತ್ತು, ಬರಿತೀನಿ ಅನ್ನೋ ಇಲ್ಲ ಒಂದು ಕಾನ್ಫಿಡೆನ್ಸಲ್ಲಿ ನಾನು ಹೋಗ್ತಿದ್ದೆ ಸರ್. ಯಾವಾಗಲೂ ಭಯ ಅಂತ ಹೋಗಿದ್ದೆ ಸರ್, ನಾನೇ ಮರ್ತ್ಬಿಡ್ತಿದ್ದೇನೋ, ಅದಕ್ಕೆ ಸರ್ ನಾನೇ ಕಾನ್ಫಿಡೆನ್ಸಲ್ಲಿ ಹೋಗ್ತಿದ್ದೆ.
ಹೌದು.
ಇಲ್ಲ ನಾನು ಬರಿತೀನಿ, ನಾನು ಮಾರ್ಕ್ಸ್ ತೆಗಿತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೋಗ್ತಾ ಇದ್ದಿಂದ ನಾನು ಬರ್ದ್ಬಿಟ್ಟು ಬರ್ತಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್
ಅದರಲ್ಲೇನೋ ನನಗೆ ಬೇರೆ ಥರ ಏನೋ ಥಿಂಕಿಂಗ್ ಇರ್ತಿರ್ಲಿಲ್ಲ, ಬರ್ದ್ಬಿಟ್ಟು ನಾನು ಬರ್ಬೇಕು ಅಷ್ಟೇ ನನ್ನ ಥಿಂಕಿಂಗ್ ಆಗಿತ್ತು ಸರ್.
ಹ್ಮ್ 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 ಈಗ ಪರೀಕ್ಷೆ ಸಮಯದಲ್ಲಿ ಪರೀಕ್ಷೆಗೆ ಓದ್ಕೊಳ್ಳುವಂಥ ಸಂದರ್ಭದಲ್ಲಿ ತಾವು ಒಬ್ಬರೇನೆ ಅಭ್ಯಾಸ ಮಾಡ್ತಾ ಇದ್ದಾರೆ ಅಥವಾ ಸ್ನೇಹಿತರೊಡಗೂಡಿ ಅಥವಾ ಏನಾದರೂ ಅನುಮಾನ ಬಂದಂತಲ್ಲಿ ಉಪನ್ಯಾಸಕರ ಜೊತೆ ಅದನ್ನ ಬಗೆಹರಿಸ್ಕೊಳ್ಳೋ ನಿಟ್ಟಿನಲ್ಲಾಗಿರ್ಬೋದು, ಸ್ನೇಹಿತರ ಜೊತೆ ಕೂತು ಓದೋದಾಗಿರ್ಬೋದು, ಈ ಥರ ಏನಾದರೂ ಮಾಡ್ತಾ ಇದ್ರ?
ಸರ್ ಹೌದು, ನಮಗೆ ಫ್ರೀ ಪೀರಿಯಡಲ್ಲೆಲ್ಲ ನಮ್ಮ ಕಾಲೇಜಲ್ಲಿ ಸಿಗ್ತದೆ ಸರ್.
ಹ್ಮ್
ನಾವು ಟೈಮ್ ವೇಸ್ಟ್ ಮಾಡ್ತಿರ್ಲಿಲ್ಲ.
ಹ್ಮ್
ನಮಗೇನಾದರೂ ನಮಗೆ ಹೆಚ್ಚು ಏನಾದ್ರು ನಮ್ಗೆ ಗೊತ್ತಾಗಲಿಲ್ಲ ಅಂದಾಗ ನಾವು ನನ್ನ ಫ್ರೆಂಡ್ಸ್ ಹತ್ರ ನಾನು ಕೇಳ್ತಿದ್ದೆ, ಅವರು ನನ್ನ ಹತ್ರ ಕೇಳ್ತಿದ್ರು, ನಾನು ಅವ್ರ ಹತ್ರ ಕೇಳ್ತಿದ್ದೆ.
ಹಾ
ಅದೊಂದು ಬಾಂಡಿಂಗು.
ಹ್ಮ್
ಮತ್ತು ನಮಗೆ ಏನಾದ್ರು ಗೊತ್ತಾಗಲಿಲ್ಲ ಟೀಚರ್ಸ್ ಹತ್ರ ಒಂದು ಕೇಳ್ತಿದ್ದೋ, ಅದೇ ಒಂದು ನಮ್ಗೆ ಮೋಟಿವೇಶನ್ ಸರ್.
ಹ್ಮ್
ತುಂಬಾ ಏನೇ ಡೌಟ್ಸ್ ಆದರೂ ನಾವೇ ನಾವೇ ಕ್ಲಿಯರ್ ಮಾಡ್ತಿದ್ರು. ಒಂದು ಟೈಮಲ್ಲಿ ನಮಗೆ ಗೊತ್ತಾಗಲಿಲ್ಲ ಅಂತಂದರು ಟೀಚರ್ಸ್ ನಮಗೆ ಎಲ್ಲನೂ ಕ್ಲಿಯರ್ ಮಾಡಿಸ್ತಿದ್ರು.
ಹ್ಮ್ ಹ್ಮ್
ಹಾಗೂ ನಮ್ಮ ಫ್ರೆಂಡ್ಸ್ ಎಲ್ಲ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಓದ್ತಿದ್ದೆ ಸರ್. ನಾವು ಟೈಮ್ ವೇಸ್ಟ್ ಮಾಡೋದವರೇ ಇಲ್ಲ.
ಹ್ಮ್
ಒಂದೊಂದು ಎರಡು ನಿಮಿಷ ನಾವು ಒಂದು ಫ್ರೀಯಾಗಿ ಇರ್ತಿದ್ದೋ ಹೊರ್ತು ಎಲ್ಲ ಟೈಮು ನಾವು ಓದೋಗಾಗಿ ಇಡ್ತಿದ್ದೆವು ಸರ್.
ಹ್ಮ್
ತುಂಬಾ ಚೆನ್ನಾಗಿ ಓದ್ತಿದ್ದೋ, ಏನಾರು ಡೌಟ್ಸ್ ಬಂದು ಅಲ್ಲೇ ಕ್ಲಿಯರ್ ಮಾಡಿಸಿದ್ದೋ.
ಹ್ಮ್
ಇನ್ನು ಬೇರೆ ಫ್ರೀ ಪೀರಿಯಡಲ್ಲಿದ್ದಾಗ ಆಟ ಆಡ್ತಿದ್ದೋ ಹೊರ್ತು ಇನ್ನೆಲ್ಲದಕ್ಕೂ ಅವ್ರ ಗೆಲುವಿಗಾಗಿ, ನಮ್ಮ ಕಾಲೇಜ್ ಗೆಲುವಿಗಾಗಿ ನಾವೆಲ್ಲರೂ ಚೆನ್ನಾಗಿ ಓದ್ತಿದ್ದೋ.
ಹ್ಮ್
ಎಲ್ಲರೂ ಡೌಟ್ಸ್ ಇದ್ರೆ ಅಲ್ಲೆಲ್ಲ ಕ್ಲಿಯರ್ ಮಾಡಿಸ್ಕೋತಿದ್ದೋ, ಚೆನ್ನಾಗಿ ಓದ್ತಿದ್ದೋ ಸರ್.
ಹ್ಮ್ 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 ಜೊತೆಗೆ ಈ ಪರೀಕ್ಷೆಯ ಸಂದರ್ಭ ಹತ್ರ ಬಂದಂಥ ಸಂದರ್ಭದಲ್ಲಿ, ಪರೀಕ್ಷೆಯನ್ನು ಎದುರಿಸುವಂಥ ಸಂದರ್ಭದಲ್ಲಿ ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಸಹ ನಾವು ಉತ್ತಮವಾಗಿ ಕಾಪಾಡ್ಕೊಳ್ಬೇಕಾಗುತ್ತೆ.
ಹೌದು ಹೌದು ಸರ್.
ಪರೀಕ್ಷೆ ಸಮಯದಲ್ಲಿ ನಮ್ಮ ಆರೋಗ್ಯ ಹದಗೆಡ್ತು ಅಂದರೆ ಅದು ಪರೀಕ್ಷೆ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ.
ಹೌದು ಸರ್.
ಈ ಸಂದರ್ಭದಲ್ಲಿ ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ತಾವು ಯಾವ ರೀತಿಯೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸ್ತಾ ಇದ್ರಿ? ಅದು ಆಹಾರ ಪದ್ಧತಿಯಲ್ಲಾಗಿರ್ಬೋದು, ಇನ್ಯಾವುದೇ ಚಟುವಟಿಕೆಗಳಲ್ಲಾಗಿರ್ಬೋದು, ಯಾವ ರೀತಿ ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇದ್ರಿ?
ಹ್ಞೂ ಸರ್, ಅದನ್ನೆಲ್ಲ ನಮ್ಮ ಅಮ್ಮಂಗೆ ಹೇಳ್ಬೇಕು ಸರ್.
ಹ್ಮ್
ಅವರನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡು ಸರ್, ಏನೂ ಆಗಬಾರ್ದು, ನಾನು ಕೋಲ್ಡ್ ಆಗಬಾರ್ದು ಅಂದ್ಬಿಟ್ಟು ಯಾವುದೇ ರೀತಿಯ ಅವರು ಸಾಂಪ್ರದಾಯಿಕವಾಗಿ ಏನೇನು ಇರುತ್ತೆ, ಏನೇನು ಈ ಟೈಮಲ್ಲಿ ಏನೇನು ಮಕ್ಳಿಗೆ ಕೊಡಬೇಕು ಅನ್ನೋದು ನನ್ನ ತಾಯಿಗೆ ಗೊತ್ತಿತ್ತು ಸರ್. ಅವ್ರು ಕೊಟ್ಟಿರೋ ಗಂಟೆ ನಾನು ಆ ಟೈಮಲ್ಲಿ ಚೆನ್ನಾಗಿ ಆರೋಗ್ಯವಾಗಿದ್ದು ಚೆನ್ನಾಗಿ ಬರೆಯೋಗಾಯ್ತು ಎಕ್ಸಾಮ್.
ಹ್ಮ್
ಹಾಗೆ ಜೊತೆಗೆ ನಮ್ಮ ಕಾಲೇಜಲ್ಲಿ ನಮ್ಮ ಟೀಚರ್ಸ್ ಹೇಳ್ತಿದ್ರು ಸರ್, ಇದ್ರ ಬಗ್ಗೆನೇ ಕೇವಲ ಪಠ್ಯ ಪುಸ್ತಕದಲ್ಲಿ ಏನೈತೆ, ಏನೇನು ಬರಿಬೇಕು ಅನ್ನೋದು ಹೇಳಿದ್ರೆ, ನಮ್ಮ ಮುಂಜಾಗ್ರತೆ ಹೇಗಿರಬೇಕು, ನಮ್ಮ ಆರೋಗ್ಯ ಹೇಗಿರಬೇಕು, ನಮ್ಮ ದೈಹಿಕವಾಗಿ ನಾವು ಹೇಗಿರಬೇಕು, ಎರಡೂ ಸಹ ನಮ್ಗೆ ಚೆನ್ನಾಗಿ ಹೇಳ್ಕೊಟ್ರು ಸರ್.
ಹ್ಮ್ ಹ್ಮ್
ಟೀಚರ್ಸ್ ಆಗಿರಲಿ, ನನ್ನ ಪೇರೆಂಟ್ಸ್ ಆಗಿರಲಿ, ಎಲ್ಲ ತುಂಬಾ ನಮ್ಗೆ ಚೆನ್ನಾಗಿ ಹೇಳ್ಕೊಟ್ರು. ಹೇಗೆ ನಾವು ಪರೀಕ್ಷೆಗೆ ತಯಾರಾಗಬೇಕು ಅನ್ನೋದು ಚೆನ್ನಾಗಿ ಹೇಳ್ಕೊಟ್ರು ಸರ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ತುಂಬಾ ನಮಗೆ ಸಪೋರ್ಟ್ ಆಯ್ತು ಸರ್. ಈ ಮಾತುಗಳೇ ನಮಗೆ ತುಂಬಾ ಸಪೋರ್ಟ್ ಆಯ್ತು ಎಕ್ಸಾಮ್ಗೆ ಹೇಗೆ ಪ್ರಿಪೇರ್ ಆಗಬೇಕು ಅನ್ನೋದು.
ಹ್ಮ್ ಹ್ಮ್ ಯಾಕೆಂದರೆ ಆಹಾರ ಪದ್ಧತಿನಲ್ಲಿ ನಾವೇನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಆಯಿತು ಅಂದರೆ ಅದು ದೇಹದ ಆರೋಗ್ಯ ಮೇಲೆ ಭಾಳಷ್ಟು ಪ್ರಭಾವ ಬೀರುತ್ತೆ.
ಹೌದು ಹೌದು ಹೌದು
ಆ ಆರೋಗ್ಯ ಸಮಸ್ಯೆಯಿಂದ ಪರೀಕ್ಷೆ ಮೇಲೆ ಭಾಳಷ್ಟು ಪರಿಣಾಮವನ್ನು ಎದುರಿಸಿ ಉತ್ತಮ ಅಂಕ ಕಳ್ಕೊಳ್ಳುವಂಥ ಸಂದರ್ಭನೂ ಕೂಡ ಈ ಸಂದರ್ಭದಲ್ಲಿ ಎದುರಾಗ್ಬೋದು.
ಹ್ಞೂ
ಆ ನಿಟ್ಟಿನಲ್ಲಿ ಪರೀಕ್ಷೆ ಸಂದರ್ಭದಲ್ಲಿ ಆಹಾರದ ಕಡೆ ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳುವಂಥದ್ದು ಈ ಸಂದರ್ಭದಲ್ಲಿ ಬಹಳ ಮುಖ್ಯ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್. ಹ್ಞೂ
ಅದೇ ರೀತಿ ಈಗ ಪರೀಕ್ಷೆಯ ಸಂದರ್ಭದಲ್ಲಿ ಪ್ರತಿಯೊಂದು ವಿಷಯಗಳಿಗೂ ಎಷ್ಟು ದಿನಗಳ ರಜೆ ಸಿಗ್ತಾ ಇತ್ತು? ಆ ಸಂದರ್ಭದಲ್ಲಿ ಆ ದಿನಗಳನ್ನು ಯಾವ ರೀತಿ ಎಲ್ಲ ಉಪಯೋಗಿಸ್ಕೊಳ್ತಾ ಇದ್ರಿ?
ಸರ್, ಯಾಕಂತಂದರೆ ನಾನು ಫಸ್ಟೇ ಓದಿದ್ರಿಂದ ಯಾವ್ದಾದ್ರು ಮೇನ್ ಬೇಕು ಅದನ್ನು ನಾನು ಟೂ ಡೇಸ್ ಸಿಕ್ಕಿದ್ರು ಸರ್ ಅದನ್ನು ಕ್ಲಿಯರ್ ಮಾಡೋಕೆ ನೋಡ್ತಿದ್ದೆ ಸರ್.
ಹಾಂ.
ಒಂದು ಸಲ ರಿವಿಷನ್ ಮಾಡಿ ಅದನ್ನು ಎರಡು ಸಲ ರಿವಿಷನ್ ಮಾಡಬೇಕು. ಯಾಕಂತಂದರೆ ಚೆನ್ನಾಗಿ ಇಲ್ಲಿ ಮೈಂಡಲ್ಲಿ ಗುತ್ಕೋತಿತ್ತು ಸರ್.
ಹ್ಮ್
ನಾವು ಎಷ್ಟು ಸತ ರಿವಿಷನ್ ಮಾಡಿ ಓದ್ತೀವಿ, ನಾವು ಎಷ್ಟು ಸತ ನಾವು ಶ್ರಮಪಟ್ಟು ಓದ್ತೀವಿ, ಅಷ್ಟು ನಾವು ಚೆನ್ನಾಗಿ ಬರಿತೀವಿ ಅನ್ನೋ ನನ್ನ ನಂಬಿಕೆ ಸರ್.
ಹ್ಮ್ ಹ್ಮ್
ನಾನು ಹಾಗೆ ಮಾಡಿದ್ದು. ಕಾಲೇಜಲ್ಲಿ ನಾವು ಟೆಸ್ಟ್ ಅನ್ನೋದು ತುಂಬಾ ನೆಗ್ಲೆಕ್ಟ್ ಮಾಡ್ತೀವಿ ಸರ್ ಕಾಲೇಜಲ್ಲಿ.
ಹ್ಮ್
ಅದೇ ನಮಗೆ ತುಂಬಾ ಹೆಲ್ಪ್ ಆಗೋದು ಲಾಸ್ಟ್ಗೆ. ಒಂದು ಟೆಸ್ಟು ಎಷ್ಟು ಗ್ಯಾಪ್ನ ಇರುತ್ತೆ ಅನ್ನೋದು ನನಗೆ ಗೊತ್ತು ಸರ್.
ಹ್ಮ್ ಹ್ಮ್
ಜೀವನದಲ್ಲಿ ಆ ನಂಬಿಕೆ ಇರಬೇಕು. ಅವ್ರು ಟೆಸ್ಟ್ ಕೊಟ್ಟಾಗ ನಾವು ಎಷ್ಟು ಶ್ರದ್ಧೆಯಿಂದ ಓದಿ ಬರಿತೀವೋ ಅದು ಕೊನೆವರೆಗೂ ನೆನಪಿದ್ದು ನಮ್ಮ ಫೈನಲ್ ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್
ಸುಮಾರು ವಿಷಯದಲ್ಲಿ ಸರ್ ನನಗೂ ಹಾಗೆ ಹೆಲ್ಪ್ ಆಗಿದೆ.
ಹ್ಮ್
ಟೂ ಡೇಸ್ ಸಿಕ್ಕಿದ್ರು ಅದನ್ನು ಕ್ಲಿಯರ್ ಮಾಡೋ ಒಂದು ಕೆಪಾಸಿಟಿ ನನ್ನಲ್ಲಿ ಇದೆ ಅಂತ. ಯಾಕಂದರೆ ಫಸ್ಟಿಂದ ನಮಗೆ ಮೋಟಿವೇಶನ್ ಕೊಟ್ಟಿದ್ರು ಸರ್, ಎಲ್ಲ ಚೆನ್ನಾಗಿ ಓದಿಸಿದ್ರು.
ಹ್ಮ್
ಅದರಿಂದ ನಂಗೆ ಲಾಸ್ಟಲ್ಲಿ ಅಷ್ಟೇನು ಸ್ಟ್ರೆಸ್ ಅನಿಸ್ಲಿಲ್ಲ, ಚೆನ್ನಾಗಿ ಓದಿದೆ ಸರ್.
ಹ್ಮ್
ಅದರಿಂದ ನನಗೆ ಎಕ್ಸಾಮ್ ಏನು ಅಷ್ಟೊಂದು ಭಯ ಇರಲಿಲ್ಲ.
ಹ್ಮ್
ಒಂದು ಕಡೆ ಮಾರ್ಕ್ಸಲ್ಲಿ ಭಯ ಇತ್ತು, ಹೇಗೆ ಬರೀತೇನೆ ನನ್ನ ಹ್ಯಾಂಡ್ ರೈಟಿಂಗ್ ಅನ್ನೋದಿತ್ತು.
ಹ್ಮ್
ಆದರೆ ಇಲ್ಲ, ನಾನೆಲ್ಲ ಓದಿದ್ದೀನಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು
ಹ್ಮ್ ಹ್ಮ್ ಈ ಒಟ್ಟು ಆರು ವಿಷಯಗಳಲ್ಲಿ ತಮಗೆ ಬಹಳ ಕಷ್ಟ ಅನಿಸಿದ್ದು ಯಾವುದು ವಿಷಯ, ಬಹಳ ಸುಲಭ ಅನಿಸಿದ್ದು ಯಾವ ವಿಷಯ?
ಸರ್ ಯಾವುದು ಸರ್ ನನಗೆ ಆರೂ ಸುಲಭನೇ ಸರ್. ಶ್ರಮ ಪಟ್ಟೋದು ಸರ್ ಆರೂ ಸುಲಭನೇ ಸರ್.
ಹ್ಮ್
ನಾವು ಓದ್ಲಿಲ್ಲ ಅಂದಾಗ ಎಲ್ಲನೂ ಆರೂ ಕಷ್ಟ ಆಗುತ್ತೆ.
ಹೌದು
ಹೌದು. ಇಂಗ್ಲೀಷ್ ಇವಾಗ ನಮಗೋಸ್ಕರ ಸರ್ ಇಂಗ್ಲೀಷು ನಾವೆಷ್ಟು ಇಂಗ್ಲೀಷ್ ಅನ್ನೋದು ಸುಮ್ ತುಂಬ ನೆಗ್ಲೆಕ್ಟ್ ಮಾಡ್ಬಿಡ್ತೇವೆ, ಅಯ್ಯೋ ಕಷ್ಟ ಅಂತ. ಆದರೆ ನಾವು ಮನ್ಸಿಟ್ಟು ಓದಿದ್ರೆ ಇಂಗ್ಲೀಷಲ್ಲೂ ನಾವು ಟಾಪ್ ಬರ್ಬೋದು ಅನ್ನೋ ನನ್ನ ನಂಬಿಕೆ ಸರ್.
ಹ್ಮ್ ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಓದ್ಬೋದು ನಾವು, ಸ್ವಲ್ಪ ಪರಿಶ್ರಮ ಕೊಟ್ಟರು ಅದ್ರದ್ದು ಪ್ರತಿಫಲ ಜಾಸ್ತಿ ಇರುತ್ತೆ ಅನ್ನೋ ನನ್ನ ನಂಬಿಕೆ ಸರ್.
ಹ್ಮ್ ಹ್ಮ್
ಯಾರೂ ನಾವು ಚೆನ್ನಾಗಿ ಓದ್ಬೋದು.
ಯಾವ ಐಚ್ಛಿಕ ವಿಷಯದಲ್ಲಿ ತಮ್ಮದು ಹೆಚ್ಚಿನ ಅಂಕ ಬಂದಿದೆ?
ಸರ್ ನನಗೆ ನಾಲ್ಕರಲ್ಲಿ ಬಂದಿದೆ.
ಹಾಂ ಹಾಂ
Kannada, ಹಿಸ್ಟ್ರಿ, ಎಕೋ ಮತ್ತು ಬಿಸ್ನೆಸ್ಸಲ್ಲಿ ಬಂದಿದೆ ಸರ್.
ಹ್ಮ್
ಔಟ್ ಆಫ್ ಬಂದಿದೆ ಅಷ್ಟರಲ್ಲೂ ಸರ್. ಇನ್ನು ಅಕೌಂಟೆನ್ಸಿ ಇದ್ರಲ್ಲಿ ಆಗಿರೋದಷ್ಟೆ.
ಅಂದರೆ ಅಂದರೆ ಒಟ್ಟು ಈ ನಾಲ್ಕು ವಿಷಯಗಳಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸ್ಕೊಂಡಿದ್ದೀರಾ.
ನೂರು.
ಹ್ಮ್ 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 ಈಗ ಎಲ್ಲ ಪರೀಕ್ಷೆಗಳು ಮುಗೀತು, ಇದೇನೋ ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗುವಂಥ ದಿನ ಅನ್ನೋ ನಿಗದಿಯಾಗಿರುತ್ತೆ.
ಹೌದು ಹೌದು ಸರ್. ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ತಮಗೆ ಪರೀಕ್ಷೆ ಫಲಿತಾಂಶದ ಬಗ್ಗೆ ಏನು ನಿರೀಕ್ಷೆ ಇತ್ತು, ಎಷ್ಟು ಅಂಕಗಳು ಬರುವಂಥ ನಿರೀಕ್ಷೆ ತಮ್ಮಲ್ಲಿತ್ತು?
ಸರ್ ನಿರೀಕ್ಷೆ ಏನಿರಲಿಲ್ಲ, ಆದರೆ ಬರ್ದಿದ್ದೀನಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು ಸರ್.
ಹ್ಮ್
ಸರ್ ನಾನು ಇಷ್ಟೇ ಮಾರ್ಕ್ಸ್ ಬರುತ್ತೆ ಅಂತ ಇರಲಿಲ್ಲ. ನನ್ನ ಮನಸ್ಸು ಸ್ಥಿತಿಲಿ ಇದ್ದಿದ್ದು ನನ್ನ ಕಾಲೇಜ್ ಟಾಪಲ್ಲಿ ಬರಬೇಕು ಅಂತ.
ಹ್ಮ್
ಎಷ್ಟು ಬರುತ್ತೆ ಅಂತ ಗೊತ್ತಿರಲಿಲ್ಲ ಸರ್. ಅದರಲ್ಲಿ ಮನ್ಸಲ್ಲಿ ಭಯ ಇತ್ತು, ದಿಗಿಳಿತಿ ಹೇಗೆ ಬರ್ಬೋದು ಅಂತ, ಯಾರು ಬರ್ಬೋದು ಅಂತ.
ಹ್ಮ್
ಆದರೆ ಇಷ್ಟೇ ಬರುತ್ತೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ ಸರ್.
ಹ್ಮ್
ಫೈವ್ ಏಯ್ಟಿ ಬರ್ಬೋದು ಅಂತ ಇತ್ತು ಸರ್ ನಿರೀಕ್ಷೆ.
ಹ್ಮ್ ಐನೂರ ಎಂಬತ್ತು ಅಂಕಗಳು ಬರುವಂಥ ನಿರೀಕ್ಷೆಯಲ್ಲಿದ್ರಿ.
ಸರ್ ಇರ್ಬೋದು ಅಂತ ನನ್ನ ನಿರೀಕ್ಷೆಯಲ್ಲಿತ್ತು ಸರ್.
ಹ್ಮ್ ಹ್ಮ್
ಅದರಿಂದ ಜಾಸ್ತಿ ಬರ್ಬೋದು, ಆದರೆ ನನ್ನ ನಿರೀಕ್ಷೆಯಲ್ಲಿ ಇದ್ದಿದ್ದು ಅಷ್ಟೇ ಸರ್, ಫೈವ್ ಏಯ್ಟಿ ಬರ್ಬೋದು ಅಂತ.
ಹ್ಮ್ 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 ಹಾಗಿದ್ರೆ ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟ ಆದಂಥ ಸಂದರ್ಭದಲ್ಲಿ ತಮಗೆ ಎಷ್ಟು ಖುಷಿ ಆಯಿತು, ತಮ್ಮ ಕುಟುಂಬದವರೆಲ್ಲ ಯಾವ ರೀತಿ ಖುಷಿ ಪಟ್ರು?
ಸರ್ ತುಂಬಾ ಖುಷಿ ಆಯಿತು ಸರ್. ನನ್ನ ತಂದೆ ತಾಯಿ ಅವ್ರ ಖುಷಿ ನೋಡಿದ್ ನನಗೆ ತುಂಬಾ ಖುಷಿ ಆಯಿತು ಸರ್.
ಹ್ಮ್
ನನ್ನ ಟೀಚರ್ಸ್ ಆಗಿರ್ಬೋದು, ಅವರು ಎಷ್ಟು ಸಂತೋಷ ಪಟ್ಟರು ಸರ್, ಅದರಿಂದನೇ ಖುಷಿ ನನಗೆ ತುಂಬಾ ಸರ್. ನನಗಿಂತ ನನ್ನ ಮಾರ್ಕ್ಸ್ಗಿಂತ ಅವ್ರ ಅವ್ರ ಖುಷಿ ನೋಡ್ತೀವಲ್ಲ ಸರ್, ಅದೇ ನನಗೊಂದು ಗೆಲುವು ಸಿಕ್ತಾಗ ಆಯಿತು ಸರ್ ಅಷ್ಟೇ.
ಹ್ಮ್ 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 ಹಾಗೆಯೇ ತಮಗೆ ಈ ರೀ ಹಂತದಲ್ಲಿ ತಾವು ಈ ಕೂತಿದ್ದೀರಾ, ಒಂದು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ, ಅದರಲ್ಲಿ ಪ್ರಮುಖ ಕಾರಣಕರ್ತರು ತಮ್ಮ ಕಾಲೇಜಿನವರು, ಉಪನ್ಯಾಸಕರು ಅಂತ ತಾವು ಆರಂಭದಲ್ಲೇ ಹೇಳಿದ್ರಿ ಸರ್.
ಹೌದು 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 ಸರ್.
ಹಾಗಿದ್ರೆ ಅವರ ಪ್ರತಿಕ್ರಿಯೆ ಹೇಗಿತ್ತು? ತಾವು ತಾಲೂಕಿಗೆ ಟಾಪರ್ ಅಂತ ಬಂದಾಗ ಅವರು ತಮ್ಮ ಜೊತೆ ಯಾವ ರೀತಿ ಖುಷಿಯನ್ನು ಹಂಚ್ಕೊಂಡ್ರು?
ಸರ್ ತುಂಬಾನೇ ಖುಷಿ ಪಟ್ರು ಸರ್. ಅವ್ರು ನಿರೀಕ್ಷೆ ಮಾಡಿದ್ರು ಅಂತ ನಾನು ನಂಬ್ತೀನಿ ಸರ್. ಫಸ್ಟಿಂದಾನೇ ಹೇಳ್ತಾ ಇದ್ರು ಇಷ್ಟು ಮಾರ್ಕ್ಸ್ ತೆಗಿಬೇಕು ಅಂತ.
ಹ್ಮ್
ಆದರೆ ಅವರು ತುಂಬಾನೇ ಖುಷಿ ಪಟ್ರು ಸರ್. ನನಗೆ ಫೋನ್ ಮಾಡಿ ಹೇಳಿದಾಗ ನನಗೆ ತುಂಬಾನೇ ಖುಷಿ ಆಯಿತು. ಅವರೇ ಒಂದೊಂದ್ಸತಿ ನಾವು ಡೌಟ್ಸ್ ಇದ್ದಾಗ ಫೋನ್ ಮಾಡ್ತೀವಿ, ನಮ್ಗೆ ಗೆಲುವು ಸಿಕ್ಕಿದಾಗ ಅವರು ಎಷ್ಟು ಖುಷಿಯಿಂದ ಫೋನ್ ಮಾಡ್ತಾರೆ ಸರ್.
ಹ್ಮ್
ಅದು ಮುಖ್ಯ ಆಗಿತ್ತು ನನಗೆ. ನನ್ನ ಖುಷಿಗಿಂತ ಸರ್ ಟೀಚರ್ಸ್ ಖುಷಿ ಎಷ್ಟಿರುತ್ತೆ, ನಮ್ಮ ಫಾದರ್, ನಮ್ಮ ಕಾಲೇಜ್ ಫಾದರ್ ಎಷ್ಟು ಖುಷಿ ಪಡ್ತಾರೆ, ನಮ್ಮ ಕಾಲೇಜ್ ಹೆಮ್ಮೆ ಹೇಗಿರುತ್ತೆ ಸರ್, ನನ್ನ ಪೇರೆಂಟ್ಸ್ ಹೇಗಿರ್ತಾರೆ ಖುಷಿ, ಅದೇ ನನಗೆ ತುಂಬಾ ಮುಖ್ಯ ಆಗಿತ್ತು.
ಹ್ಮ್ ಹ್ಮ್
ಅದು ಸಿಕ್ತು ಅನ್ನೋಕೆ ತುಂಬಾ ನನಗೂ ತುಂಬಾ ಖುಷಿ ಆಯಿತು
ಹ್ಮ್ ತಾವು ತಾಲೂಕಿಗೆ ಪ್ರಥಮ ಸ್ಥಾನ ಅಂತ ಗಳಿಸ್ಕೊಂಡಿದ್ದೀರಾ ಅನ್ನೋದು ಯಾರು ನಿಮಗೆ ತಿಳಿಸಿದ್ರು?
ಸರ್. ನಮ್ಮ ಸರ್ ಚೆಲುವರಾಜ್ ಸರ್ ಅಂತ ಅವ್ರು ನನಗೆ ತಿಳಿಸಿದ್ರು ಸರ್.
ಹಾ ಹಾ
ನನ್ ಫಸ್ಟ್ ತುಂಬಾ ಭಯ ಆಗಿತ್ತು, ಎಲ್ಲ ನನ್ಗೆ ಕಡಿಮೆ ಬಂದಿದ್ದೇನೋ ಮಾರ್ಕ್ಸ್ ಅಂತ.
ಹ್ಮ್
ಆದರೆ ಅವ್ರು ಹೇಳಿದಾಗ ತುಂಬಾ ಖುಷಿ ಆಯಿತು.
ಹ್ಮ್ ಜೊತೆಗೆ ತಾವು ಈ ರೀತಿ ತಾಲೂಕಿಗೆ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಸ್ಥಾನ ಗಳಿಸ್ಕೊಂಡಿರೋದು ತಮ್ಮ ಗ್ರಾಮಸ್ಥರಿಗೆ ಗೊತ್ತಾಗಿರುತ್ತೆ. ಅವರೆಲ್ಲ ತಮ್ಮ ಜೊತೆ ಯಾವ ರೀತಿ ಖುಷಿಯನ್ನು ಹಂಚ್ಕೊಂಡ್ರು?
ಸರ್, ನಾನೆಲ್ಲೂ ಹೊರಗಡೆ ಹೋಗಿರ್ಲಿಲ್ಲ. ಒಂದು ಖುಷಿ ಅಂದರೆ ಅದು ನನ್ನ ಪೇರೆಂಟ್ಸ್ ಹತ್ರನೇ ಅವ್ರು ಹೇಳಿದ್ರು ಸರ್, ತುಂಬಾ ಜನ ನಿಮ್ಮ ಮಗಳು ಈ ಥರ ತಾಲೂಕಿಗೆ ಟಾಪರ್ ಬಂದವ್ರೆ ಅಂತಂದು ಹೇಳಿದಾಗ ತುಂಬಾ ಖುಷಿ ಆಯಿತು ಸರ್.
ಹ್ಮ್
ಒಬ್ಬರು ಯಾರೋ ಗುರ್ತಿಸಿರಲ್ಲ ನಮ್ಮನ್ನು, ಹೊರಗಡೆ ನಾವು ಸುಮ್ಮನೆ ಹೋದಾಗ ಯಾರೋ ಗುರ್ತಿಸಲ್ಲ.
ಹೌದು.
ಇವತ್ತು ಕರೆದು ಹೇಳ್ತಾರೆ ನಿಮ್ಮ ಮಗಳು ಇಷ್ಟು ಟಾಪರ್ ಅಂದಾಗ ತುಂಬಾ ಖುಷಿ ಆಗುತ್ತೆ ಸರ್. ಆ ಹೆಸರು ನನಗೆ ಬೇಕಾಗಿತ್ತು ಅಂತ ನನ್ನ ಮನಸ್ಥಿತಿ ಹಾಗೆ ಕೇಳ್ತಿತ್ತು, ಆದರೆ ಇವತ್ತು ಈ ಸ್ಥಾನದಲ್ಲಿದೆ ಅಂದರೆ ತುಂಬಾ ಖುಷಿ ಆಗುತ್ತೆ
ಹ್ಮ್ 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 ಹಾಗಿದ್ರೆ ತಮಗೆ ಪ್ರೌಢಶಾಲಾ ಶಿಕ್ಷಣದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮುಗಿದ ನಂತರ ತಾವು ಈ ವಾಣಿಜ್ಯ ವಿಭಾಗವನ್ನೇ ಪಿ ಯು ಸಿನಲ್ಲಿ ಆಯ್ಕೆ ಮಾಡ್ಕೋಬೇಕು ಅಂತ ತಮಗೆ ಏಕೆ ಅನ್ನಿಸ್ತು? ಈಗ ಪ್ರಸ್ತುತ ಆ ವಿಷಯದಲ್ಲೇ ಒಂದು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ಇದರಲ್ಲೇನಾದರೂ ತಮ್ಮ ಮುಂದಿನ ಗುರಿಗಳು ಏನೇನಿದೆ?
ಸರ್. ನನ್ನ ನನ್ನ ತಂದೆ ತಾಯಿಗೆ ನಾನು ಬ್ಯಾಂಕಲ್ಲಿ ಮಾಡಬೇಕು ಅಂತ ಇತ್ತು ಸರ್. ಸಿ ಎಸ್ ತಗೊಳ್ಬೇಕಾಗಿತ್ತು, ಆದರೆ ನನಗೆ ಈ ಕಾರಣಾಂತರ ನಾನು ಹುಷಾರಿರಲಿಲ್ಲ. ಆ ಟೈಮಲ್ಲಿ ನಾನು ಎಚ್ ಬಿ ಎ ಸೆಲೆಕ್ಟ್ ಮಾಡ್ಕೊಂಡು ಸರ್, ಅದು ಒಂದು ಒಳ್ಳೆ ಕಾಂಬಿನೇಷನ್, ನಮ್ಗೆ ಒಳ್ಳೆ ರೀತಿಯಲ್ಲಿ ಸರ್ ಹೇಳ್ಕೊಡ್ತಾರೆ.
ಹೌದು.
ಅದು ನೋಡಿದಾಗ ಸರ್, ಈ ಕಡೆ ನಾವು ನೋಡಿದಾಗ ಬ್ಯಾಂಕು ಆ ಥರ ಮಾಡ್ಬೇಕಂದಾಗ ನನ್ನ ತಂದೆ ತಾಯಿ ಕನಸಾದ್ಮೇಲೆ ಸರ್ ಅದನ್ನೇ ತಗೊಂಡು ಓದಬೇಕು ಅಂತ ನನ್ನ ಮೈಂಡಲ್ಲಿದ್ದಾಗ ನಾನು ಅದನ್ನೇ ತಗೊಂಡು ಓದಿದೆ ಸರ್.
ಹ್ಮ್ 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 ಅಂದ್ರೆ ಒಂದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ತಾವೊಂದು ವೃತ್ತಿಯನ್ನು ನಿರ್ವಹಿಸಬೇಕು ಅನ್ನೋದು ತಮ್ಮ ಕುಟುಂಬದವರ ಆಸೆ ಆಗಿತ್ತು.
ಹೌದು, ಕುಟುಂಬದವರ ಆಸೆ.
ಆ ಆಸೆಯನ್ನು ಈಡೇರಿಸೋ ನಿಟ್ಟಿನಲ್ಲಿ ತಾವು ಈ ವಾಣಿಜ್ಯ ವಿಭಾಗದವನ್ನ ಐಚ್ಛಿಕ ವಿಷಯವಾಗಿ ದ್ವಿತೀಯ ಪಿ ಯು ಸಿನಲ್ಲಿ ಆಯ್ಕೆ ಮಾಡ್ಕೊಂಡ್ರಿ.
ಹೌದು ಹೌದು ಸರ್.
ಹಾಗಿದ್ರೆ ತಮ್ಮ ಮುಂದಿನ ಗುರಿಗಳು ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಒಂದು ಉದ್ಯೋಗವನ್ನು ಅಲಂಕರಿಸೋದು ಅಂತ, ಈ ಕನಸನ್ನು ಈಡೇರಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗಲಿಂದ ಯಾವ ರೀತಿಯ ಪ್ರಯತ್ನವನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಹೌದು ಸರ್. ಈಗಲಿಂದ ನಾನು ಸ್ವಲ್ಪ ಈಗ ಎಕ್ಸಾಮ್ ಬರ್ದಿದ್ದೀನಿ ಅಲ್ವಾ ಸರ್, ಮುಂದೆ ಇನ್ನೂ ಪ್ರಯತ್ನ ಪಡೋದು, ನನ್ನಷ್ಟೇ ಎಷ್ಟು ಪರಿಶ್ರಮ ಆಗುತ್ತೆ ಅಷ್ಟು ನಾನು ಪರಿಶ್ರಮ ಪಡ್ತೀನಿ.
ಹ್ಮ್
ಅವ್ರಿಗೆ ಹೆಮ್ಮೆ ಆಗೋಗೆ ಒಬ್ಬ ಮಗಳಾಗಿ ನಿಲ್ತೀನಿ ಅನ್ನೋ ನಂಬಿಕೆ ನನಗಿದೆ ಸರ್.
ಹ್ಮ್ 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 ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಈಗ ತಾವು ಈಗ ಓದಿನಲ್ಲಿ ಈ ಥರ ತೊಡಗಿಸ್ಕೊಂಡು ಉತ್ತಮ ಪರಿಶ್ರಮದಿಂದ ಉತ್ತಮ ಫಲಿತಾಂಶವನ್ನು ಪಡ್ಕೊಂಡಿದ್ದೀರಾ, ಓದಿನಲ್ಲಿ ಬಹಳಷ್ಟು ಮುಂದೆ ಇದ್ದೀರಾ ಅಂತ ಗೊತ್ತಾಯಿತು. ಈ ಓದಿನೊಂದಿಗೆ ಈ ಥರ ಯಾವ್ದಾದ್ರು ಕ್ರೀಡಾ ಚಟುವಟಿಕೆ ಅಥವಾ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದುಂಟಾ?
ಸರ್ ಇದ್ದೆ, ನಾನು ಡ್ಯಾನ್ಸಲ್ಲಿದ್ದೆ ಸರ್. ಅದರಿಂದನೇ ತುಂಬಾ ಖುಷಿ ಪಟ್ಟಿದ್ದಾರೆ ಟೀಚರ್ಸ್.
ಹ್ಮ್
ನಾನು ಡ್ಯಾನ್ಸಲ್ಲಿ ಮಾಡ್ತಿದ್ದೆ ಸರ್, ಯಾವುದೇ ಪ್ರೋಗ್ರಾಮ್ ಇದ್ದರೆ ಡ್ಯಾನ್ಸಲ್ಲಿ ಮಾಡ್ತಿದ್ದೆ ಸರ್. ಅದರಿಂದನೇ ತುಂಬಾ ಖುಷಿಯಾಗಿತ್ತು ಸರ್.
ಹ್ಮ್
ನಾನು ಫಸ್ಟ್ ಸಿಂಗ್ ಮಾಡ್ತಿದ್ದೆ ಸರ್, ಸಿಂಗರ್ ಆಗಿದ್ದೆ ಸರ್.
ಹ್ಮ್
ನಂತರ ನಾನು dance college level, high school level ಬಂದಾಗ ಡ್ಯಾನ್ಸ್ ಮಾಡ್ತಿದ್ದೆ ಸರ್. ಅದರಿಂದನೇ ತುಂಬಾ ಖುಷಿಯಾಗಿತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಓದು ಆಗಿದ್ರೆ ಇನ್ನೊಂದು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಎರಡೂ ಒಂಥರ ಖುಷಿನೇ ತಂದ್ಕೊಡ್ತು ಸರ್ ನನಗೆ.
ಹ್ಮ್ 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 ಅದೇ ಬರೀ ಓದಿನೊಂದಿಗೆ ತೊಡಗಿಸ್ಕೊಳ್ಳೋದು, ಈ ಥರ ಕ್ರೀಡೆ ಸಾಂಸ್ಕೃತಿಕ ಚಟುವಟಿಕೆ ತೊಡಗಿಸ್ಕೊಳ್ಳೋದು ಬಹಳಷ್ಟು ಅದು ಅನುಕೂಲ ಇದೆ, ಖುಷಿನೂ ಇದೆ.
ಸರ್ ಇಲ್ಲ, ಖುಷಿ ಕೊಂಡು ಹೌದು ಸರ್.
ಹ್ಮ್ ಹಾಗಿದ್ರೆ ವಿದ್ಯಾವರೇ, ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಒಂದು ಪರೀಕ್ಷೆಯನ್ನು ಎದುರಿಸೋ ನಿಟ್ಟಿನಲ್ಲಿ ಬಹಳಷ್ಟು ಭಯವನ್ನು ಹೊಂದಿರ್ತಾರೆ.
ಹ್ಞೂ
ಚೆನ್ನಾಗಿ ಓದಿದ್ರು ಅವರ ಫಲಿತಾಂಶದ ಮೇಲೆ ಬಹಳಷ್ಟು ಅನುಮಾನ ಹೊಂದಿರ್ತಾರೆ.
ಹೌದು
ಈ ನಿಟ್ಟಿನಲ್ಲಿ ತಮ್ಮ ಅನುಭವದ ಪ್ರಕಾರ ಎಸ್ ಎಸ್ ಎಲ್ ಸಿಯಲ್ಲಾಗಿರ್ಬೋದು ಅಥವಾ ದ್ವಿತೀಯ ಪಿ ಯು ಸಿ ಪರೀಕ್ಷೆನಲ್ಲಾಗಿರ್ಬೋದು, ಚೆನ್ನಾಗಿ ಓದಿ ಒಂದು ಉತ್ತಮ ಅಂಕವನ್ನು ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ತಮ್ಮ ಅದು ಅನುಭವದ ಪ್ರಕಾರ ಆ ವಿದ್ಯಾರ್ಥಿಗಳಿಗೆ ಏನು ಸಲಹೆ ಕೊಡ್ತೀರಾ?
ಸರ್, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್
ಟೀಚರ್ಸ್ ಏನು ಸಜೆಷನ್ ಕೊಡ್ತಾರೆ, ಅವ್ರೇನು ಹೇಳ್ತಾರೆ ಸರ್, ಅದನ್ನು ಫಾಲೋ ಮಾಡಿದ್ರೆ ಸಾಕು ಸರ್, ನಾವು ಟಾಪಲ್ಲಿ ಬರ್ಬೋದು ಅನ್ನೋ ನನ್ನ ನಂಬಿಕೆ. ಯಾಕಂದರೆ ನಮ್ಗೆ ಟೀಚರ್ಸು ಒಂದು ಪಾಯಿಂಟು ನಮಗೆ ಮಿಸ್ ಮಾಡಿರಲ್ಲ ಸರ್, ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಅದೊಂದು ಪಾಯಿಂಟ್ ಆದರೆ ಪರೀಕ್ಷೆ ಇದೆ ಅಂತ ನಾಳೆ ಹಿಂದೆ ದಿನ ಹಂಗೂ ಓದಿದ್ರು ಒಬ್ರೊಬ್ರು ತೆಗಿತಾರೆ ಸರ್. ನಾನು ಫಸ್ಟ್ ಪಿ ಯು ಹಾಗೆ ಓದ್ತಿದ್ದೆ, ಸೆಕೆಂಡ್ ಪಿ ಯು ನಾನು ಟ್ವೆಂಟಿ ಡೇಸಿಂದ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಸ್ವಲ್ಪ ದಿನ ಮುಂಚೆ ನಾವು ಓದಿದ್ರೆ ಸ್ವಲ್ಪ ನಮಗೂ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ, ಮತ್ತು ಯಾವುದೇ ರೀತಿಯ ನಮಗೂ ಟೆನ್ಷನ್ ಇರಲ್ಲ, ಭಯ ಇರಲ್ಲ. ಇಲ್ಲ ಬರಿತೀವಿ, ನಾವು ಪಾಸ್ ಆಯ್ತೀವಿ, ನಾವು ಮಾರ್ಕ್ಸ್ ಬರುತ್ತೆ ಅನ್ನೋ ನಂಬಿಕೆಯಲ್ಲೇ ನಾವು ಇರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನು ನಮ್ಮ ನಂಬಿಕೆ. ಪರಿಶ್ರಮ ಪಟ್ಟರೆ ಸರ್ ಯಾವಾಗಲೂ ಸಹ ಪ್ರತಿಫಲ ಸಿಗಲ್ಲ ಅನ್ನೋದಿಲ್ಲ, ಅದು ನಮ್ಗೆ ಇಷ್ಟು ಪರಿಶ್ರಮ ಪಟ್ಟರು ಸಹ ಜಾಸ್ತಿ ಪ್ರತಿಫಲ ಸಿಗುತ್ತೆ.
ಹ್ಮ್
ಫಸ್ಟು ಟೀಚರ್ಸ್ ಏನಂದರೆ ಆ ಸಜೆಷನ್ನ ಮಕ್ಕಳು ಫಾಲೋ ಮಾಡಿದ್ರೆ ಸರ್ ಎಲ್ಲರೂ ಮಾರ್ಕ್ಸ್ ಚೆನ್ನಾಗಿ ತೆಗಿಬೋದು ಅಂತ ನನ್ನ ಅನುಭವ ಸರ್.
ಹ್ಮ್ ಹ್ಮ್
ಸರ್ ನಾನು ಹಾಗೆ ಟೀಚರ್ಸ್ ಏನು ಸಜೆಷನ್ ಕೊಡ್ತಾರೆ, ಅವ್ರು ಏನು ಮೋಟಿವೇಶನ್ ಕೊಟ್ಟಿದ್ದಾರೆ ಅದನ್ನೇ ಬೆಳ್ಕೊಂಡು ಬಂದವಳು ಸರ್.
ಹ್ಮ್
ಅದರಿಂದ ನನಗೆ ಅದೇ ಇನ್ಸ್ಪಿರೇಷನ್ ಸರ್ ಈ ಮಾರ್ಕ್ಸ್ ತೆಗಿಯೋಕ್ಕೆ.
ಹ್ಮ್ ಹ್ಮ್ ಅಂದರೆ ತರಗತಿಯಲ್ಲಿ ಉಪನ್ಯಾಸಕರು ಏನು ಮಾರ್ಗದರ್ಶನ ಮಾಡ್ತಾರೆ ಅದನ್ನು ಚಾಚು ತಪ್ಪದೆ ಪಾಲಿಸೋದ್ರಿಂದ ಯಾವುದೇ ಪರೀಕ್ಷೆಯನ್ನಾಗಲಿ ಉತ್ತಮವಾಗಿ ನಾವು ಎದುರಿಸಿ ಉತ್ತಮ ಅಂಕಗಳನ್ನು ಗಳಿಸ್ಬೋದು ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್, ಹೌದು ಸರ್, ಹೌದು ಸರ್.
ಉತ್ತಮವಾದ ಸಲಹೆಯನ್ನೇ ಯುವ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ ವಿದ್ಯಾವರೇ. ಬಹಳ ಸಂತೋಷ. ಸಾಕಷ್ಟು ವಿಚಾರಗಳನ್ನು ತಮ್ಮ ಈ ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ಉತ್ತಮ ಫಲಿತಾಂಶದ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ಆ ಒಂದು ಶಿಕ್ಷಣದ ಮಹತ್ವದ ಕುರಿತಾಗಿರ್ಬೋದು, ಒಟ್ಟಾರೆಯಾಗಿ ಒಂದು ಕಿವಿ ಮಾತನ್ನ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಸರ್, ಮೊದಲು ನಿಮಗೆ thanks ಹೇಳ್ತೀನಿ. ಎಲ್ಲೋ ಒಂದು ಇದ್ದವ್ರಿಗೆ ಸರ್ ಏನೋ ಒಂದು ಗುರ್ತಿಸ್ತಾರೆ, ಇವತ್ತು ನಮ್ಗೆ ಗುರ್ತಿಸಿ ಇಲ್ಲಿಗೆ ತಂದೆ ನಿಮಗೆ thanks ಹೇಳ್ತೀನಿ ಸರ್. ಒಂದು ಹೇಳಕ್ಕೆ ಪಡ್ತೀನಿ, ಪರಿಶ್ರಮ ಪಟ್ಟರೆ ಯಾವುದು ಸಹ ಸೋಲಿಲ್ಲ ಸರ್. ನಮ್ದು ಎಷ್ಟೇ ಪರಿಶ್ರಮ ಪಟ್ಟರೆ ಗೆಲುವು ಸಿಕ್ಕೇ ಸಿಗುತ್ತೆ. ಫಸ್ಟ್ ಪರಿಶ್ರಮ ಪಡಿ, ನಾವೇ ನಮ್ಮ ಕೈಯಲ್ಲಿ ಆಗಲ್ಲ ಅಂದಾಗ ಸರ್ ಏನೂ ಆಗಲ್ಲ. ನಾವು ಇಲ್ಲ ನಾವು ಪಟ್ಟು ಹಿಡ್ದು ನಾವು ಸಾಧಿಸ್ತೀವಿ ಅಂತ ಕುತ್ಕೊಂಡಾಗ ಪ್ರತಿಯೊಂದನ್ನು ಸಾಧಿಸ್ತೀವಿ ಅಂತ ನನಗೆ ಇನ್ನು ಜನಕ್ಕೆ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಶ್ರಮವನ್ನು ಪಡಿ, ಗೆಲುವನ್ನು ಸಾಧಿಸಿ ಅನ್ನೋದು ನನ್ನ ಮಾತು.
ಬಹಳ ಸಂತೋಷ ವಿದ್ಯಾವರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ವಾಣಿಜ್ಯ ವಿಭಾಗದಲ್ಲಿ ಆ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿರೋದು ಕುರಿತಾಗಿರ್ಬೋದು, ತರಗತಿನಲ್ಲಿ ತಾವು ಯಾವ ರೀತಿಯ ಪಠ್ಯಕ್ರಮಗಳನ್ನು ಓದ್ತಾ ಇದ್ರಿ, ಉಪನ್ಯಾಸಕರಿಂದ ಯಾವ ರೀತಿಯೆಲ್ಲ ಮಾರ್ಗದರ್ಶನವನ್ನು ಪಡ್ಕೊಳ್ತಾ ಇದ್ರಿ ಅನ್ನೋ ಕುರಿತಾಗಿರ್ಬೋದು, ಈ ಸ್ಥಾನವನ್ನು ಗಳಿಸಿಕೊಳ್ಳೋ ನಿಟ್ಟಿನಲ್ಲಿ ಮನೆಯವರ ಸಹಕಾರ ಆಗಿರ್ಬೋದು, ಪರೀಕ್ಷೆ ಸಮಯದಲ್ಲಿ ತಮ್ಮ ಅಭ್ಯಾಸ ಕ್ರಮಗಳಾಗಿರ್ಬೋದು, ಈ ಸಮಯದಲ್ಲಿ ತಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸ್ಥಿತಿಯನ್ನು ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ತಾವು ಮಾಡಿದಂಥ ನಿರ್ವಹಣೆಯ ಕ್ರಮಗಳಾಗಿರ್ಬೋದು, ತಮ್ಮ ಮುಂದಿನ ಭವಿಷ್ಯದ ಗುರಿಗಳಾಗಿರ್ಬೋದು, ಯಾವುದೇ ರೀತಿಯ ಒಂದು ಪರೀಕ್ಷೆಯನ್ನು ಎದುರಿಸಿ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಅನುಸರಿಸಬೇಕಾದಂಥ ಕ್ರಮಗಳ ಕುರಿತು ತುಂಬ ಉಪಯುಕ್ತ ಹಾಗೂ ಸ್ಫೂರ್ತಿದಾಯಕ ವಿಚಾರಗಳನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಮತ್ತೆ ಮತ್ತಷ್ಟು ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವದ ಮುಖಾಂತರ ಒಂದಷ್ಟು ಸ್ಫೂರ್ತಿಯನ್ನು ತುಂಬಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ Thank you sir.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ. ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ತಮಗೆ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆಂಟು ಅಂಕಗಳನ್ನು ಗಳಿಸಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡು ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಹೊಂದಿರುವಂತಹ H D Kote ಪಟ್ಟಣದ ಸೈಂಟ್ ಮೇರೀಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾ ಎಂರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.